26ನೇ ತಾರೀಕು ಎಲೆಕ್ಷನ್ ನಡೀತಾ ಇದೆ. ನಮ್ಮದು ಅಂಗ್ಳ ಬೂತು. ಇಲ್ಲಿ ನಮಗೆ ಜೆಡಿಎಸ್ಸಿಂದ ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬು ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಆದ್ದರಿಂದ ಮಲ್ಲೇಶ್ ಬಾಬುಗೆ ಇಲ್ಲಿ ಒಂದು 70% ಓಟು ಈ ಬೂತಲ್ಲಿ ಬರುತ್ತೆ. ಇಡೀ ಪಂಚಾಯಿತಿಯಲ್ಲಿ ಒಂದು 1500 ಓಟು ಲೀಡ್ ಬರ್ಬೋದು. ಮಲ್ಲೇಶ್ ಬಾಬು ಅವರು ನಮ್ಮ ಕ್ಷೇತ್ರದಲ್ಲಿ ಗೆಲ್ಲೋ ಚಾನ್ಸಸ್ ಜಾಸ್ತಿ ಇದೆ. 1.5 ಲಕ್ಷ ಲೀಡ್ ಬರ್ಬೋದು ಅಂತೇಳಿ ನಮ್ಮ ಅನಿಸಿಕೆ.
ಪ್ರತಿಕ್ರಿಯೆ ಹೇಗೆ ವ್ಯಕ್ತ ಆಗ್ತಾ ಇದೆ?
ಪ್ರತಿಕ್ರಿಯೆ ಅಂತಂದರೆ ಮೋದಿಯಿಂದ ಮತ್ತು ಒಂದು ಮೋದಿ ಒಂದು ಯಾವ ಥರ ಇದು ಮಾಡ್ತಾ ಇದ್ದಾನೆ ದೇಶದ ಬಗ್ಗೆ, ಏನು ಎತ್ತ ಅಂತ ಹೇಳ್ಬಿಟ್ಟು ಆ ಒಂದು ವಿಷಯದ ಮೇಲೇ ಜಾಸ್ತಿ ಜನ ಒಂದು ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ದರಿಂದ ಗೆಲ್ಲೋದು ನಾವು ಖಚಿತ.